ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು. ಇದರಿಂದ ಒಳ್ಳೇದನ್ನಷ್ಟೇ ಪಡಿಬೇಕು ವಿನಃ ಅದರ ಸಹವಾಸ ಹೆಚ್ಚಾದ್ರೆ ಬದುಕೆ ಬರ್ಬಾದಾಗೋದು ಗ್ಯಾರಂಟಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಗೇಳಿಗ್ ಬಿದ್ದವರು ಬದುಕನ್ನೇ ಹಾಳ್ ಮಾಡ್ಕೊಂಡಿದ್ದಾರೆ. ಅದ್ರಲ್ಲೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗೋ ಪ್ರೀತಿ ಪ್ರೇಮದ ಹಿಂದೆ ಬಿದ್ರಂತೂ ಮುಗ್ದೇ ಹೋಯ್ತು. ಒಂದು ಜೀವನ ಹಾಳಾಗುತ್ತೆ, ಇಲ್ಲ ಜೀವ ಹೋಗುತ್ತೆ. ನಾವಿವತ್ತು ಚಿಕ್ಕಮಗಳೂರಿನ ಚಿಕ್ಕ ಮಲ್ಲಿಗೆಯ ಕತೆ ಹೇಳ್ತೀವಿ. ಮೂರ್ ಮಕ್ಕಳ ತಾಯಿ, ತನಗೆ ಮದುವೆ ಆಗಿಲ್ಲ, ತಾನಿನ್ನೂ ಕನ್ಯಾಮಣಿ ಅಂತ ಹೇಳಿ ಅಮಾಯಕನನ್ನ ಹೇಗೆಲ್ಲ ಆಟ ಆಡ್ಸಿದಾಳೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಇನ್ಸ್ಟಾಗ್ರಾಮ್ ಅನ್ನೋ ಮಾಯಾಲೋಕ ಮಾಡ್ತಾ ಇರೋ ಮನೆ ಹಾಳ್ ಕೆಲಸ ಒಂದಲ್ಲ ಎರಡಲ್ಲ. ಇಲ್ಲಿ ಹುಡ್ಗೀರ್ ಯಾರು ಆಂಟೀರ್ ಯಾರು ಒಂದು ಗೊತ್ತಾಗ್ತಾ ಇಲ್ಲ. ಕೊರಳಲ್ಲಿ ತಾಳಿ ಇರಲ್ಲ, ಗಂಡನ ಜೊತೆ ವಿಡಿಯೋನೂ ಹಾಕಲ್ಲ. ಸಿಂಗಲ್ ಸಿಂಹಿಣಿಯರಂತೆ ಮಿರಮಿರ ಮಿಂಚೋರನ್ನ ನೋಡಿ ಅದೆಷ್ಟೋ ಮಂದಿ ಕ್ಲೀನ್ ಬೋಲ್ಡ್ ಆಗಿದ್ದಾರೋ ದೇವ್ರೇ ಬಲ್ಲ. ಅದ್ರಲ್ಲೂ ಲಕಲಕ ಅಂತ ಮಿಂಚೋರು ಊರ್ ತುಂಬಾ ತುಂಬೋಗಿದ್ದಾರೆ. ಯಾರಿಗ್ ಯಾರ್ ಜೋಡಿ ಆಗ್ತಾರೋ, ಯಾರಿಗ್ ಯಾರ್ ಸ್ನೇಹಿತರಾಗ್ತಾರೋ ಒಂದೂ ಗೊತ್ತಾಗಲ್ಲ. ಎಲ್ಲೋ ಇದ್ದವರು ಇನ್ನೆಲ್ಲೋ ಇದ್ದವರ ಜೊತೆ ಪ್ರೀತಿ ಪ್ರೇಮ ಅಂತ ಚಾಟಿಂಗು ಡೇಟಿಂಗ್ ಶುರು ಮಾಡ್ತಾರೆ. ಇವನದ್ದು ಕೂಡ ಇಂತಹದ್ದೇ ಪ್ರೇಮ ಕತೆ. ರೀಲ್ಸ್ ರಾಣಿಯ ಹಿಂದೆ ಬಿದ್ದವ, ಪ್ರೀತಿ ಹೆಸರಲ್ಲಿ ಕಾಸಿನ ಸುರಿಮಳೆಗೈದಿದ್ದ. ಮದುವೆ ಆಗ್ತೀನಿ ಅಂತ ಮಾತಲ್ಲೇ ಮಧುಮಾಸ ತೋರಿಸಿದವಳು. ವಿಶೇಷ ಚೇತನನ ಬಾಳಲ್ಲಿ ಆಶಾಗೋಪುರ ಕಟ್ಟಿದ್ಲು. ಹೀಗಾಗಿ ಹುಡ್ಗಿ ನೋಡೋಕೆ ಅಂತ ಹುಡ್ಕೊಂಡ್ ಬಂದವನಿಗೆ ಈಗ ಹೃದಯವೇ ಒಡೆದೋದಂತಾಗಿದೆ. ಇವಳೇನ ಓನಲ್ಲ ನಲ್ಲೆ ಅಂತ ಕಣ್ಣೀರಿಡ್ತಿದ್ದಾನೆ. ಆತ್ಮೀಯರೇ, ಇದಕ್ಕೆ ಹೇಳೋದು, ಎಲ್ಲೋ ಕೂತ್ಕೊಂಡು ಇನ್ನೆಲ್ಲೋ ಇರೋರ್ ಜೊತೆ ಲಲ್ಲೆ ಹೊಡೆಯೋಕ್ಕೂ ಮೊದಲು 100 ಬಾರಿ ಯೋಚಿಸ್ಬೇಕು ಅಂತ. ಇವನು ಹಾಯ್ ಅಂತಿದ್ದಂತೆ, ಅವಳು ಹೆಲೋ ಅಂದಿದ್ಲು. ಅಲ್ಲಿಂದ ಶುರುವಾದ ಇವರಿಬ್ಬರ ಪ್ರಣಯ ಗೀತೆ ಮದುವೆ ಹಂತದ ಮಾತುಕತೆಯನ್ನು ಮುಗಿಸಿತು. ಸೋಷಿಯಲ್ ಮೀಡಿಯಾದಲ್ಲಿ ಬೆಸೆದ ಬಂಧವನ್ನೇ ಬ್ರಹ್ಮ ಬೆಸೆದ ಬಂಧ ಅಂತ ಕನ್ಸ್ ಕಂಡಿದ್ರು. ಆಂಟಿ ಹೇಳಿದ್ದ ಮಧ್ಯರಾತ್ರಿ ಕತೆಗೆ ಪ್ರಾಯದ ಹುಡುಗ ಕ್ಲೀನ್ ಬೋಲ್ಡ್ ಆಗಿದ್ದ. ದುರಂತ ಅಂದ್ರೆ ತಾನು ಆಂಟಿ ಅನ್ನೋದನ್ನ ಮುಚ್ಚಿಟ್ಟವಳು ಮೂಡಿಗೆರೆ ಮಲ್ಲಿಗೆ ಅಂತ ಇನ್ಸ್ಟಾದಲ್ಲೇ ಸುವಾಸನೆ ಬೀರ್ತಾ ಇದ್ಲು. ಇವನ ಹೆಸರು ನವನೀತ್. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದ್ವಾರಸಂದ್ರ ಗ್ರಾಮದ ನಿವಾಸಿ. ವಯಸ್ಸು ಜಸ್ಟ್ 25. ಇವಳು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೊಸಕೆರೆಯ ಕೆಂದಾವರೆ. ಹೆಸರು ಅಪೂರ್ವ. ಇನ್ಸ್ಟಾದಲ್ಲಿ ಲಕಲಕ ಅಂತಿದ್ದವಳು ಗಂಡ ಹೈಕ್ಳಿಗೆ ಬಲೆ ಬೀಸ್ತಿದ್ಲು ಅನ್ಸುತ್ತೆ. ಇದೇ ಹೊತ್ತಲ್ಲಿ ಬಲೆಗ್ ಬಿದ್ದವನು ಈ ಪಾಪದ ಹುಡುಗ ನವನೀತ್. ಮೊದಲು ಹಾಯ್ ಬಾಯ್, ಬಳಿಕ ಸ್ನೇಹ, ಆಮೇಲೆ ಪ್ರೀತಿ ಪ್ರೇಮ. ದಿನಗಳು ಉರುಳ್ತಾ ಇದ್ದಂತೆ ಮೊಬೈಲ್ನಲ್ಲೇ ಸಂಸಾರ ಶುರು ಮಾಡಿದ್ರು. ಅಪೂರ್ವಾಳ ಅಂತರಾಳ ಅರಿಯದವ ಕೇಳಿದಾಗ್ಲೆಲ್ಲ ಕೈ ತುಂಬಾ ಕಾಸು ಕೊಡ್ತಾ ಇದ್ದ.
2-3 ದಿನ ಇಬ್ರು ಒಟ್ಟೊಟ್ಟಿಗೆ ಇದ್ರಂತೆ. ಬರೀ ಮೊಬೈಲ್ನಲ್ಲಷ್ಟೇ ಅಲ್ಲ, ಜೊತೆಗಾರನಾಗಿಯೂ ಓಡಾಡ್ಕೊಂಡಿದ್ರು. ಆಗಲೂ ತನಗ್ ಮದುವೆ ಆಗಿದೆ ಅನ್ನೋ ಗುಟ್ಟು ಬಿಟ್ಟಿಲ್ಲ. ಆಗ್ಲೂ ನಾನಿನ್ನೂ ಸಿಂಗಲ್, ನೀನ್ ಸಿಕ್ಕ ಮೇಲೆ ಮಿಂಗಲ್ ಅಂತಿದ್ಲಂತೆ. ಇವಳ ಬಣ್ಣದ ಆಟ ನಂಬ್ಕೊಂಡವ ಪ್ರೀತಿ ಪ್ರೇಮ ಅಂತ ಫುಲ್ ಫಿದಾ ಆಗಿ ಹೋಗಿದ್ದ. ಆದ್ರೆ ಗಂಟಿನ ಹಿಂದೆ ಬಿದ್ದಿದ್ದ ಮೂಡಿಗೆರೆ ಮಲ್ಲಿಗೆ ಕೊಟ್ಟಷ್ಟು ಕಾಸ್ ಕಿತ್ಕೊಂಡಿದ್ಲು. ಒಂದಿಷ್ಟು ದಿನ ಕೈ ಕೈ ಹಿಡ್ಕೊಂಡು ಸುತ್ತಿದವಳಿಗೆ ಈಗ ಇವನ ಸಂಘ ಬೋರ್ ಆಗಿತ್ತು ಅನ್ಸುತ್ತೆ. ಹೀಗಾಗಿ ಇತ್ತೀಚೆಗೆ ನವನೀತ್ ನಂಬರ್ ಬ್ಲಾಕ್ ಮಾಡಿದ್ಲು. ಹೇಳ್ದೆ ಕೇಳ್ದೆ ಹುಡುಗಿ ಕೈ ಕೊಡ್ತಾ ಇದ್ದಂತೆ ಕಂಗಾಲಾದವ ಮೂಡಿಗೆರೆ ಹಾದಿ ಹಿಡಿದಿದ್ದ. 6 ತಿಂಗಳು ಬಿಟ್ಟು ಮದುವೆ ಆಗೋಣ ಅಂದವಳು ಏಕಾಏಕಿ ಬ್ಲಾಕ್ ಮಾಡ್ತಾ ಇದ್ದಂತೆ ಹತ್ತಾರು ಯೋಚನೆ ಶುರುವಾಗಿತ್ತು. ತಮಗೇನಾದ್ರೂ ಆಗೋಯ್ತು ಅಂತ ತನ್ನ ಮನದರಸಿಯನ್ನ ಹುಡ್ಕೊಂಡು ಹೊಸಕೆರೆ ಗ್ರಾಮಕ್ಕೆ ಬಂದಿದ್ದಾನೆ. ಅಪೂರ್ವ ಫೋಟೋ ಹಿಡ್ಕೊಂಡು ಹುಡುಕಾಟಕ್ಕೆ ನಿಂತಿದ್ದವನಿಗೆ ದೊಡ್ಡ ಶಾಕಿಂಗ್ ಸುದ್ದಿ ಕಾದಿತ್ತು. ಕನಸಿನ ಕನ್ಯೆ ಮನೆಗೆ ಹೋಗ್ತಾ ಇದ್ದಂತೆ ಈಕೆ ಕನ್ಯೆ ಅಲ್ಲ, 3 ಮಕ್ಕಳ ತಾಯಿ ಅನ್ನೋದು ಗೊತ್ತಾಗಿತ್ತು. ಯಾವಾಗ ಇನ್ಸ್ಟಾ ಬ್ಯೂಟಿಯ ಅಸಲಿ ಕಹಾನಿ ತೆರೆದುಕೊಳ್ತೋ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ. ಚಿಕ್ಕಮಗಳೂರು SP ಕಚೇರಿಗೆ ದೂರ್ ಕೊಟ್ಟಿದ್ದು, ನನ್ನವಳಿಗೆ ಮದುವೆ ಆದ್ರೇನಂತೆ, 3 ಮಕ್ಳಿದ್ರೇನಂತೆ, ನಾನೇ ಅವರನ್ನೆಲ್ಲ ನೋಡ್ಕೋತೀನಿ, ಅಪೂರ್ವಾಳನ್ನು ಸಾಕ್ತೀನಿ ಅಂತ ಪಟ್ಟು ಹಿಡಿದು ಕೂತಿದ್ದಾನೆ. ಒಟ್ನಲ್ಲಿ ಇನ್ಸ್ಟಾ ಹುಡುಗಿಗಾಗಿ ಬೆಂಗಳೂರು ಮಂಗಳೂರು ಸುತ್ಕೊಂಡ್ ಬಂದವ ಚಿಕ್ಕಮಗಳೂರಲ್ಲಿ ಕಣ್ಣೀರಿಡ್ತಿದ್ದಾನೆ. ಆಂಟಿ ಆದ್ರೇನು, ಮಕ್ಳಿದ್ರೇನು, ನೀನೇ ನನ್ನವಳು ಅಂತಿದ್ದಾನೆ. ಇವರ ಪ್ರೇಮ ಪುರಾಣ ಎಲ್ಲಿಗ್ ಬಂದ್ ನಿಲ್ಲುತ್ತೋ ಗೊತ್ತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.